ಮಳೆಗಾಲಕ್ಕೆ ನೆಗಡಿ, ಕೆಮ್ಮು, ಜ್ವರ, ಸಣ್ಣ ಪುಟ್ಟ ಶೀತ ಅಂತ ಆದಾಗ ಈ ರಸಂ ರೆಸಿಪಿಗಳು ಭಾಳ ಹೆಲ್ಪ್ ಆಗ್ತಾವೆ ನೋಡ್ರಿ. ಇವತ್ತಿನ ದಿನ ನಾನು ಆರು ಥರದ ರಸಂ ರೆಸಿಪಿಗಳನ್ನು ತೊಗೊಂಬಂದೀನಿ. ಬರ್ರಿ ಹೆಂಗಂದ್ರೆ ನೋ ಮಾಡೋದು ಹೆಂಗಂತ ಹೇಳ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈಗ ನಾನು ಎಮ್ ಟಿ ಆರ್ ಸ್ಟೈಲ್ನೊಳಗೆ ಒಂದು ರಸಂ ರೆಸಿಪಿ ಹೇಳ್ತೀನಿ. ಮೊದಲಿಗೆ ಒಂದು ಅರ್ಧ ಕಪ್ನಷ್ಟು ಬ್ಯಾಳಿ, ತೊಗರಿ ಬ್ಯಾಳಿ ಮತ್ತು ಒಂದೆರಡು ಟೊಮೆಟೊನ ಹೆಚ್ಚಿದಕ್ಕೆ ನೀರು ಹಾಕಿ ನಾವು ಒಂದು ಎರಡರಿಂದ ಮೂರು ಸಿಟ್ಟಿ ಕೂಗುಸಾಕ ಬಿಡಬೇಕು. ಬ್ಯಾಳಿ ಮತ್ತು ಟೊಮೆಟೊನು ಚೆಂದಾಗೆ ಮೆತ್ತಗೆ ಬೆಂದ ಮೇಲೆ ನಾವು ಅದನ್ನೊಂದು ಸ್ವಲ್ಪ ಮಸದು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ರಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರನ್ನ ಹಾಕಿ ನೆನೆಸಿಟ್ಕೊಂಡಿದ್ದೆ, ಅದನ್ನ ರಸ ತೆಗೆದು ಸೇರಿಸ್ಕೊಳ್ತೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ ಬೆಲ್ಲ, ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ, ಕರಿಬೇವಿನ ಸೊಪ್ಪು ಹಾಕಿ ಈ ಒಂದು ರಸಂನ ಚೆಂದಾಗೆ ಪಳಪಳ ಅಂತ ಕುದಿಸ್ಕೋಬೇಕು. ಆಮೇಲೆ ಇದು ಪೂರ್ತಿ ಕುದ್ಮೇಲೆ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಐತೆ ನೋಡ್ರಿ. ಆಮೇಲೆ ಇದಕ್ಕೆ ಒಂದೆರಡು ಚಮಚದಷ್ಟು ರಸಂ ಪುಡಿನ ಸೇರಿಸ್ಕೊಳ್ತೇನೆ. ರಸಂ ಪುಡಿ ಮಾಡೋದು ಹೆಂಗಂತ ನಾನು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಲಿಂಕ್ ಹಾಕ್ತೀನಿ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ಬೇಕಾಗುವಷ್ಟು ಹೊಂದಿಸ್ಕೊಳ್ಳೋದಕ್ಕೆ ಒಂಚೂರು ಅಚ್ಚ ಖಾರದ ಪುಡಿ, ಇಂಗು ಅದನ್ನ ಹಾಕಿ ನಾವು ಇದನ್ನ ಒಗ್ಗರಣೆನ ಸೇರಿಸ್ಕೊಂಡು ಈಗ ಎಮ್ ಟಿ ಆರ್ ಸ್ಟೈಲ್ನೊಳಗೆ ರಸಮ್ ರೆಡಿ ಆಯ್ತು. ಈಗ ಉದ್ದಿನ ರಸಮ್ ಮಾಡೋದು ಹೆಂಗಂತ ಹೇಳ್ತೀನಿ. ಉದ್ದು ಮೆಣಸು ರಸಮ್ ಅಂತ ಹೇಳ್ತಾರೆ ಇದಕ್ಕೆ. ಒಂದೆರಡು ಚಮಚದಷ್ಟು ಉದ್ದಿನ ಬೇಳೆ, ಮೆಣಸು ಮತ್ತು ಜೀರಿಗೆ ಚೆಂದಾಗೆ ಕೆಂಪಗೆ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ಇದನ್ನ ಒಂದು ನಾಲ್ಕು ಚಮಚದಷ್ಟು ಕಾಯಿ ತುರಿ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ರಿ. ರುಬ್ಬಿರುವಂಥದ್ದು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಒಂದೆರಡು ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ರಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ಬೇಕಾಕೈತಿ. ಇಂಗುನು ಈಗ ಹಾಕ್ಕೊಳ್ರಿ. ಕರಿಬೇವಿನ ಸೊಪ್ಪು, ಇಂಗು, ಉಪ್ಪು ಹಾಕಿ ಇದನ್ನ ಕುದಿಯೋದಕ್ಕೆ ಬಿಡ್ತೇನೆ. ಅದಾದಮೇಲೆ ಒಂದು ಸಿಂಪಲ್ ಒಗ್ಗರಣೆ ಐತಿ ಇದಕ್ಕೆ. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಂದೆರಡು ತುಂಡು ಒಣಮೆಣ್ಸಿನ್ಕಾಯಿ, ಕೊನೆಯದಾಗಿ ಇನ್ನೊಂದು ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಸೇರಿಸ್ಕೊಂಡು ನಂತರ ನಾವು ಇದಕ್ಕೊಂದು ಅರ್ಧ ಲಿಂಬೆ ಹಣ್ಣಿನ ಹಾಕ್ಕೊಳ್ಬೇಕು. ಮೊದಲು ಹಾಕಿದ್ರೆ ಕಹಿ ಬಂದ್ಬಿಡ್ತದೆ ಸಾರು. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದಿಸಿದ್ರೆ ರುಚಿಯಾದಂತಹ ಉದ್ದು ಮೆಣಸು ರಸಂ ರೆಡಿ. ಈಗ ಕಟ್ಟು ಸಾರು ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಳ್ರಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ನಾನಿಲ್ಲಿ ಒಂದು ಚಮಚ ಮೆಣಸನ್ನ ಕುಟ್ಟಿ ಹಾಕ್ಕೊಂಡೇನಿ. ಆಮೇಲೆ ಬ್ಯಾಳಿ ಬಸ್ತಿ ಬ್ಯಾಳಿ ಬಸ್ತಿರುವಂತಹ ಕಟ್ಟು ಎರಡು ಗ್ಲಾಸ್ ತೊಗೊಂಡೇನಿ. ತೊಗರಿ ಬ್ಯಾಳಿ ಕಟ್ಟನ್ನ ತೊಗೊಳ್ಬೇಕು. ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಒಂದು ಕಪ್ನಷ್ಟು ಕಾಯಿ ಕಾಯಿ ಹಾಲು ಹಾಕ್ಕೊಳ್ತೀನಿ. ಹುಣಸೆ ಹಣ್ಣು ಒಂದು ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದಂತಹ ಕಟ್ಟು ಸಾರು ಅಥವಾ ಕಟ್ಟು ರಸಂ ರೆಡಿ. ಕಾಯಿ ಹಾಲು ಹಾಕಿರೋದ್ರಿಂದ ಭಾಳ ಟೇಸ್ಟ್ ಕೊಡ್ತೈತಿ. ಈಗ ಆನಿಯನ್ ಸಾರಿ ಈಗ ಮದ್ರಾಸ್ ರಸಂ ಮಾಡೋದು ಹೆಂಗಂತ ಹೇಳ್ಕೊಡ್ತೇನೆ. ಮದ್ರಾಸ್ ರಸಂ ಅಂತೂ ಮಸ್ತ್ ಟೇಸ್ಟ್ ಅಂದ್ರೆ ಟೇಸ್ಟು. ಮೊದಲಿಗೆ ನಾನಿಲ್ಲಿ ಕಡಬತ್ ಕಲ್ಲಿಗೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದು ಚಮಚದಷ್ಟು ಮೆಣಸು, ಮುಕ್ಕಾಲು ಚಮಚದಷ್ಟು ಮೆಣಸು, ಒಂದು ಚಮಚ ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತರಿ ತರಿಯಾಗಿ ಇದನ್ನ ಜಜ್ಕೊಳ್ತೇನೆ. ಮೆಣಸು ಮುಕ್ಕಾಲು ಚಮಚದಷ್ಟು ಹಾಕ್ಕೊಂಡೇನ್ರಿ, ಅದು ರುಚಿ ಅನಿಸ್ತೈತೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ನಾವು ಇದನ್ನ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರುತ್ತಲ್ಲ ಆ ಮಸಾಲೆ, ಕುಟ್ಟಿರುವಂತಹ ಮಸಾಲೆ, ಬ್ಯಾಳಿ ಮತ್ತು ಟೊಮೆಟೊ ಹಣ್ಣು ಬೇಯಿಸಿಟ್ಕೊಂಡಿರೋದು ಹಾಕ್ಕೊಳ್ತೀನಿ. ಮತ್ತು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡೆ. ನಾ ಮೊದಲ ಬ್ಯಾಳಿ ಬ್ಯಾಳಿ ಒಳಗನೆ ಟೊಮೆಟೊ ಹಣ್ಣು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಈಗ ರುಚಿ ರುಚಿಯಾದಂತಹ ಮದ್ರಾಸ್ ರಸಂ ರೆಡಿ ಆಯ್ತು. ಸಿಂಪಲ್ ಒಗ್ಗರಣೆ ಹಾಕಿದ್ರೆ ಮದ್ರಾಸ್ ರಸಂ ರೆಡಿ ನೋಡ್ರಿ. ಈಗ ಆನಿಯನ್ ರಸಂ ಮಾಡೋದಕ್ಕೆ ನಾನೊಂದು ಐದರಿಂದ ಆರು ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಚೆಂದಾಗಿ ಫ್ರೈ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಆಗಬೇಕು, ಉಳ್ಳಾಗಡ್ಡೆನೂ ಸ್ವಲ್ಪ ಕೆಂಪಗಾಗೋವರೆಗೂ ಬೇಯಬೇಕು, ಅಂದ್ರೆ ಫ್ರೈ ಆಗಬೇಕು. ಈಗ ನಾವು ಈ ಒಂದು ರಸಮ್ಗೆ ಒಣ ಮೆಣಸಿನ್ಕಾಯಿನ ರುಬ್ಬಿ ಹಾಕೋದ್ರಿಂದ ಕಲರು ಚಂದ ಬರ್ತೈತಿ ಮತ್ತು ಒಂದು ಸ್ವಲ್ಪ ಸಾರು ಮಂದಗೂ ರುಚಿಯಾಗಿ ಬರ್ತೈತಿ. ಅಂದ್ರೆ ತೀರ ಮಂದಕ್ಕೆ ಬರಬಾರ್ದು, ರಸಮ್ ಭಾಳ ಮಂದಗಿದ್ರೆ ರುಚಿನೂ ಅನ್ಸಂಗಿಲ್ಲ ನೋಡ್ರಿ. ಮೇಲೆ ಒಂದು ಸ್ವಲ್ಪ ನಾಲ್ಕು ಚಮಚದಷ್ಟು ಕಾಯಿ ತುರಿ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಆರಿದ ಮೇಲೆ ನಾವು ಇದನ್ನ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕಾಕೈತಿ. ಒಂದು ಸ್ವಲ್ಪ ಉಪ್ಪು ಹಾಕಿ ರುಬ್ಬ್ರಿ, ಇನ್ನೂ ಚಲೋ ಅನಿಸ್ತೈತಿ. ರುಬ್ಬಿರುವಂಥದನ್ನು ಒಂದು ಬಾಣಲಿಗೆ ಅದ ಬಾಣಲಿಗೆನ ಹಾಕ್ಕೊಂಡು ಇದಕ್ಕೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ರಸ ತೆಗೆದು ಹಾಕ್ತೇನೆ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ನಾವೊಂದು ಸಿಂಪಲ್ ಒಗ್ಗರಣೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಆಮೇಲೆ ಒಣ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಂಗು ಅದೆಲ್ಲ ಹಾಕಿ ಒಗ್ಗರಣೆ ಹಾಕಿರಿ. ರಸಮ್ಗಳಿಗೆ ಇಂಗು ಅದೆಲ್ಲ ಹಾಕಿ ಸೆ ಮಾಮೂಲಿಯಾಗಿನ ಒಗ್ಗರಣೆ ಹಾಕೋದಷ್ಟ. ರುಚಿ ರುಚಿಯಾದಂತಹ ಆನಿಯನ್ ರಸಮ್, ಮನೆಯೊಳಗೆ ಸಿಗುವಂತಹ ಪದಾರ್ಥಗಳನ್ನೆಲ್ಲ ಬಳಸಿ ಮಾಡುವಂತಹ ಉಳ್ಳಾಗಡ್ಡಿ ರಸಮ್ ಅಥವಾ ಆನಿಯನ್ ರಸಮ್ ರೆಡಿ. ನೆಕ್ಸ್ಟ್ ಕಲ್ಯಾಣ ರಸಮ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಮಸಾಲೆ ಪದಾರ್ಥಗಳನ್ನು ಹುರ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಧನಿಯಾ ಚಮಚೆ, ಎರಡು ಚಮಚದಷ್ಟು ಧನಿಯಾ, ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಕರಿಮೆಣಸು. ಆನಂತರ ನಾವು ಈಗ ಒಂದು ಎರಡು ಚಮಚದಷ್ಟು ತೊಗರಿ ಬೇಳೆನ ಹಾಕ್ಕೊಳ್ಬೇಕಾಗ್ತೈತಿ. ಆಮೇಲೆ ಒಂದು ಆರರಿಂದ ಎಂಟು ಒಣ ಮೆಣಸಿನ್ಕಾಯಿ, ಇವಿಷ್ಟನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡಿಕೊಂಡು ಇದನ್ನ ರುಬ್ಕೊಳ್ಬೇಕು. ಅದ ಬಾಣಲಿಗೆ ಒಂದು ಎರಡು ಚಮಚದಷ್ಟು ಎಣ್ಣೆ, ಆಮೇಲೆ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕಿ ಒಗ್ಗರಣೆ ಮಾಡ್ಕೊಳ್ರಿ ಈ ರಸಮ್ಗೆ. ಬೆಳ್ಳುಳ್ಳಿ ಹಾಕ್ಬೇಕು, ಇದಕ್ಕೆ ಹಾಕಿದ್ರೆ ರುಚಿ ಅನಿಸ್ತೈತಿ. ಹಂಗೆ ಒಂದು ಸ್ವಲ್ಪ ಇಂಗುನು ಸೇರಿಸ್ಕೊಳ್ತೇನೆ. ಬೆಳ್ಳುಳ್ಳಿ ಹಾಕೋದ್ರಿಂದ ರಸಮ್ಗೆ ಒಂದು ಸ್ವಲ್ಪ ಘಮ ಜಾಸ್ತಿ ಬರ್ತೈತಿ.
ಒಂದು ಟೊಮೆಟೊನ ಹಾಕಿ ಅದು ಬೇಯದಕ್ಕಿಟ್ಟನಿ. ಈ ಕಡೆ ನೋಡ್ರಿ, ಅದನ್ನು ಪುಡಿ ಮಾಡ್ಕೊಳಕತ್ತೀನಿ, ಅದು ರಸಮ್ದು ಪುಡಿ ಮಾಡ್ಕೊಳ್ತೀನಿ. ಹಂಗೆ ಅದ ಜಾರಿಗೆನ ನಾನು ಇನ್ನು ಒಂದು ಟೊಮೆಟೊನ ರುಬ್ಬಿ ಹಾಕ್ಕೊಳ್ತೀನಿ. ಒಂದು ಟೊಮೆಟೊನ ಹೆಚ್ಚಿ ಒಗ್ಗರಣೆ ಹಾಕೀನಿ, ಒಂದು ಟೊಮೆಟೊನ ರುಬ್ಬಿ ಹಾಕ್ಕೊಳ್ತೀನಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ರಸ ತೆಗೆದು ಹಾಕ್ಕೊಂಡು ಅದಕ್ಕೆ ಒಂದೆರಡು ಗ್ಲಾಸ್ನಷ್ಟು ನೀರು, ಆಮೇಲೆ ಅದನ್ನೇನು ನಾವು ರಸಮ್ ಪುಡಿ ಮಾಡಿಟ್ವಲ್ಲ ಅದನ್ನೊಂದು ಒಂದು ಮೂರು ಚಮಚದಷ್ಟು ಹಾಕ್ಕೊಳ್ತೀನಿ. ಪಳಪಳ ಅಂತ ಕುದಿಸ್ಕೋಬೇಕು. ಆಮೇಲೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಸೇರಿಸ್ಕೊಳ್ರಿ. ಒಂದು ಸ್ವಲ್ಪ ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ ಬೆಲ್ಲ ಮತ್ತು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಯಾದಂತಹ ಮದುವೆ ಮನೆಗಳಲ್ಲಿ ಮಾಡುವಂತಹ ಕಲ್ಯಾಣ ರಸಂ ರೆಡಿ. ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಸಾರು ಮಸ್ತ್ ಚಲೋ ಅನಿಸ್ತತೆ. ನೀವು ಒಮ್ಮೆ ಟ್ರೈ ಮಾಡಿರಿ. ಇವತ್ತಿನ ಈ ಎಲ್ಲ ರಸಂ ರೆಸಿಪಿಗಳು ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್.